ಅದರಿಂದ ಪಟಾವಳಿ ಅಂತ.
ಪಟ್ಟೆ ಅಂದ್ರೆ ಈ ಪಟ್ಟೆನಾ?
ಹ್ಞೂ
ಹಾಂ ಆ ಪಟ್ಟೆ.
ಓ ಬ- ಇದಕ್ಕೆ ಬ- ಇದಕ್ಕಿರುತ್ತಲ್ಲ ಯಾವುದಕ್ಕೆ ಬ್ಯಾಂಬು.
ನೋಡಿ ಹಾಂ, ಇಲ್ಲಿ ನೋಡಿ ಇಲ್ಲಿ
ಸ್ಟ್ರೈಪ್ಸ್
ಹಾಂ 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 ಹಾಂ
ನೋಡಿ ಪಟೆ ಪಟೆ ಇಲ್ಲೇ ಇದೆಯಲ್ಲ ಇಲ್ಲಿ ಇಲ್ಲಿ.
ಹ್ಞೂ
ಪಟಾಪಟೆ ಓಕೆ.
ಇದಕ್ಕೆ ಪಟಾಪಟಿ ಅಂತ, ಪಟಾವಳಿ ಅಂತ ಹೆಸರು.
ಹ್ಞೂ
ಇದು ಜಾಂಡೀಸ್ಗೆ ಎತ್ತಿದ ಕೈನು ಖಾಲಿ ಹೊಟ್ಟೆಗೆ ತಿಂದರೆ ಲಿವರು ಮತ್ತು ಜಾಂಡೀಸು ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ.
ಓಕೆ
ಲಿವರ್ಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆ ಇದ್ರೂ ಹೋಗುತ್ತೆ.
ಓಕೆ
ಮತ್ತು ತಲೆನೋವು ಕಂಪ್ಲೀಟ್ ಅಗದು ತಿನ್ನೋದ್ರಿಂದ ತಲೆನೋವು ಹೋಗುತ್ತೆ, ಕಣ್ಣು ಕ್ಲೀನಾಗಿ ಕಾಣ್ತವೆ.
ಓ ನೀವು ಅಂತೀವಲ್ಲ ಹ್ಞೂ
ಕಣ್ಣು ಕ್ಲೀನಾಗಿ ಕಾಣ್ತವೆ, ತಲೆನೋವು ಹೋಗುತ್ತೆ.
ಏನು ಸೈನ್ಸ್
ಆಮೇಲೆ ಆರೋಗ್ಯ, ಗ್ಯಾಸ್ ಟ್ರಬಲ್ಲು ಕೂಡ ಇರಲ್ಲ. ಖಾಲಿ ಹೊಟ್ಟೆಗೆ ದಿವಸ ಒಂದು ನಾಲ್ಕು ನಾಲ್ಕು ಗಂಟೆ ತಿಂದರೆ ಸಾಕು.
ಹಾಂ ಹಾಂ ಹಾಂ
ಆಮೇಲೆ ಅಷ್ಟೇ ಮನುಷ್ಯ ಶಾರ್ಪ್ ಆಗಿರ್ತಾನೆ.
ವೆರಿ ಗುಡ್
ಹಾಂ ಹಾಂ
ಯಾವುದೇ ಗೊಬ್ಬರ ಔಷಧಿ ಹಾಕ್ತೆ ಬೆಳ್ಕೊಳ್ಳೋದು ಒಳ್ಳೇದು. ಹಾಕಿಲ್ಲ ನಾವು ಇವತ್ತು, ಹಾಕಲ್ಲ, ಹಾಕೋದು ಇಲ್ಲ.
ಇದೆಲ್ಲ ಅದನ್ನ ಎಷ್ಟು ಗುಣ ಇದೆ?
ಇದೆಲ್ಲ ಅದನ್ನೇ, ಅದು ಅದೇ.
ಈಗ ನೀವು ಇದನ್ನ ಇದನ್ನ ನೀವೇ ನೀವೇ ಎಲ್ಲ ತಿನ್ನಲ್ವಲ್ಲ?
ಒಂದು ಇಪ್ಪತ್ತೈದು ಗುಣ ಹಾಕಿದೆ ಹಾಂ ಬಸ್ ಮಾರ್ತೀವಲ್ಲ ಅಲ್ಲಿ ತಗೋ ಹಾಂ ಮಾರ್ತೀವಿ.
ನಮ್ಮ ನಮ್ಮಂಥವ್ರು ಬಂದಾಗ ಕೊಡ್ತೀರಿ, ಮತ್ತೆ ಮಾರುತ್ತೀರಿ ಅಲ್ಲಿ ತಗೊಂಡ ಮಾರ್ತೀರಿ?
ಮಾರ್ತೀವಿ.
ಓ ಓಕೆ ಆಲ್ರೆಡಿ ಮಾರ್ಕೆಟ್ ಹ್ಞೂ
ಒಂದು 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 ಕಬ್ಬಲ್ಲಿ ನೂರು ರೂಪಾಯಿ ಆಗುತ್ತೆ ಐದು ಪೀಸ್ ಆದರೆ. ಬನ್ನಿ ಇಲ್ಲಿ. ಇದ್ರ ಇದು ನೋಡಿದ್ದೀರಾ ಗುಲ್ಗಂಜಿನ? ಕೆಂಪು ಗುಲ್ಗಂಜಿ ನೋಡಿದ್ದೀರಾ?
ಹಾಂ, ನೋಡಿದ್ದೀನಿ ನಾನು.
ಫುಲ್ಲು ಕೆಂಪು.
ಹಾಂ, ಕೆಂಪು ಮತ್ತು ಕಪ್ಪು ಚುಕ್ಕೆ ಇರುತ್ತಲ್ಲ.
ಏ ಅಲ್ಲ ಕಣ.
ಫುಲ್ ಕೆಂಪಾ?
ಹಾಂ, ಮಾತ್ರೆ ಮಾತ್ರೆ ಟೈಪ್ ಇರುತ್ತೆ
ಕೆಂಪು ಕೆಂಪು ವೈಟ್ ವೈಟ್ ಇರೋದು.
ಅದೇ.
ಅಲ್ಲ, ಒಂದೇ ಬೇರೆ. ಗುಲ್ಗಂಜಿ ಹದಿನಾಲ್ಕು ಥರ ಇದೆ ಸರ್.
ಓಕೆ, ಹೌದಾ?
ಹಾಂ, ನೀವು ನಾವು ಮತ್ತೆ ಇನ್ನೇನು ಸ್ಟಡಿ ಮಾಡೋದು ನೋಡಿ.
ಓ ಇಲ್ಲಿದೆ ಬರಪ್ಪ, ಇಲ್ಲ ಒಂದು ನಿಮಿಷ ಬನ್ನಿ ಇಲ್ಲಿ. ಏ, ಅದು ಅದು ನೋಡಿ ನಾನು ಬನ್ನಿ ಇಲ್ಲಿ ಇಲ್ಲಿ ಸಖತ್ತಾಗಿದೆ ಇದು. ಪಟ್ಟ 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 ಪಟ್ಟ.
ಹ್ಞೂ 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 ಹ್ಞೂ
ಹಾಂ ಅಲ್ಲಿ ಎಲ್ಲ ಇದು ಇದು ಬನ್ನಿ ಬನ್ನಿ ನೀವೇ ನಿಂತ್ಕೊಂಬನ್ನಿ ನೋಡಪ್ಪ ಪಟ್ಟೆ ಪಟ್ಟೆ.
ಅಲ್ಲ, ಅದು ಪೂರ್ತಿ ಕೇಳಿಲ್ಲ. ಅದೇ ಅದನ್ನೇ ಅಲ್ಲೇ ತೆಗಿಬೋದಲ್ಲ ಬೇಕಾರೆ.
ಇಲ್ಲ ಇಲ್ಲ, ಇಲ್ಲಿ ಚೆನ್ನಾಗಿದೆ, ಬೇಡ ತೆಗೆಯೋದೇನು ಬೇಡ.
ಬಟ್ಟೆ ಬೇಕಾ? ತಗೊಳಪ್ಪ. ಅದು ದಪ್ಪ ಆಗೈತೆ ಅಂತ ಅದು
ಸಖತ್ತಾಗಿದೆ ನೋಡಿ
ಹ್ಞೂ
ಅದು
ಒಂದು ಎರಡು ಇದರಲ್ಲಿ ಬಿದಿರಲ್ಲಿ ಈ ಥರ ಬರುತ್ತೆ ಒಂದು ತಳಿ ಬರುತ್ತೆ ಅದು.
ಹ್ಞೂ ಹ್ಞೂ ಹೌದು.
ಅದು ಪ್ರತಿಯೊಂದಕ್ಕೂ ಚೇಂಜ್ ಇರುತ್ತಂತೆ ಇದ್ರಲ್ಲಿ ಪ್ರತಿಯೊಂದು ಚೇಂಜ್ ಇದೆಯಾ
ಯೆಲ್ಲೋ ಗ್ರೀನು ಯೆಲ್ಲೋ ಗ್ರೀನು ಬರುತ್ತಲ್ಲ ಆ ಥರ.
ಹ್ಞೂ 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 ಹ್ಞೂ
ನೋಡಿ, ಎಲ್ಲ ಬಾರ್ ಕೋಡ್ ಇದ್ದಂಗೆ ಇದು.
ಹ್ಞೂ.
ಬಾರ್ ನೋಡು ಇಲ್ಲಿ ಇಲ್ಲಿ- ಇಲ್ಲಿ ಬೇರೆ ಒಂದು ಗೆಣು ಗೆಣುಗೆ ಬೇರೆ ಇದಾವೆ ಓ ಒಂದು ಎರಡು ಮೂರು ಓ ಮಲ್ಟಿಪ್ಲೈ ಮತ್ತಿಲ್ಲಿ ಓ ರಿಪೀಟ್ ಆಗಿದೆ ಮತ್ತೆ ಅದಕ್ಕೆ ಬೇರೆ ಸೊ ಬ್ಯಾಂಬೋದಲ್ಲಿರೋ ಜೀನ್ಗಳು ಇದರಲ್ಲಿದ್ದಾವೆ.
ಹ್ಞೂ ಬದಲಾವಣೆ ಇರುತ್ತೆ. ಹ್ಞೂ ಹೌದು ಹೌದು.